ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ.
ಅರಣ್ಯ ಇಲಾಖೆಯ ಅಧಿಕಾರಿಗಳು ಅರಣ್ಯ ಲೂಟಿ ಮಾಡ್ತಿದ್ದಾರಂತೆ. ಅಥಣಿ ತಾಲೂಕಿನಲ್ಲಿ ಅರಣ್ಯ ಇಲಾಖೆಯ ಇಂದು ಸಾರ್ವಜನಿಕ ಸೇವಾ ಕೇಂದ್ರವಾಗಿದ್ದು, ತಾಲೂಕಿನಲ್ಲಿ ಗಿಡ ಮರಗಳನ್ನ ಹೆಚ್ಚಿಕೊಳ್ಳುವುದು, ಪ್ರಕೃತಿಯಲ್ಲಿ ಗಿಡ ಮರದಿಂದ ಸರಳ ಜೀವಿಯಾಗಿ ಬದುಕಿಕೊಳ್ಳಬೇಕು. ಇಲ್ಲವಾದಲ್ಲಿ ಪ್ರಕೃತಿ ಕೆಟ್ಟ ದಾರಿಗೆ ನಡೆದು ಹಾಳಾಗುತ್ತೆ. ಅದು ಸಾಕಷ್ಟು ರೋಗಗಳಿಗೆ ಕಾರಣವಾಗುವ ಕಾರ್ಖಾನೆಯಂತಹ ಕೇಂದ್ರ ಆಗಬಾರದು ಅನ್ನುವ ಕಾರಣದಿಂದ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಇಲಾಖೆಯನ್ನ ನೇಮಕ ಮಾಡಿಕೊಂಡಿದೆ. ಆದರೆ ಈ ಅಧಿಕಾರಿಗಳು ನಾಚಿಕೆಗೇಡು ಕೆಲಸ ಮಾಡ್ತಿದ್ದಾರೆ. ಏನಂದ್ರೆ ಗಿಡ ಮರಗಳು ದಿನನಿತ್ಯ ಇವರ ನಿರ್ಲಕ್ಷ್ಯದಿಂದ ಸಾವಿಗೆ ತುತ್ತಾಗ್ತಾ ಇವೆ. ಒಂದು ಮರ ಅಂದ್ರೆ ಸಾಕು, ಅದನ್ನ ರಾಜ್ಯ ಸರ್ಕಾರ, ರೈತರು, ಸಾರ್ವಜನಿಕರು ಮಾನವನ ಎರಡನೇ ರೂಪ ಅಂತ ತಿಳಿದುಕೊಂಡಿರ್ತಾರೆ. ಆದ್ರೆ ನಮ್ಮ ರಾಜ್ಯದ ಅರಣ್ಯ ಇಲಾಖೆ ಅಧಿಕಾರಿಗಳು ಕೆಲಸ ನೋಡಿದ್ರೆ ಅಥಣಿ ತಾಲೂಕಿನಲ್ಲಿ ಸಾರ್ವಜನಿಕರು ಏನು ಹೇಳಿಕೊಳ್ತಿದ್ದಾರೆ ಅಂದ್ರೆ, ಈ ಅಧಿಕಾರಿಗಳು ಹರಾಮ್ಕೋರ್ ಕೆಲಸ ಮಾಡ್ತಿದ್ದಾರೆ. ಏನಂದ್ರೆ ರಾತ್ರಿ ಗಿಡ ಮರಗಳ ಜೀವಹಾನಿ ಮಾಡಿಕೊಡು ಗಡಿಭಾಗದ ಮಹಾರಾಷ್ಟ್ರಕ್ಕೆ ಕಳಿಸಿಕೊಡ್ತಿದ್ದಾರಂತೆ. ಹೀಗಿಂತ ಒಂದು ಆರೋಪವನ್ನ ಸ್ಥಳೀಯರು ಮಾಡಿದ್ದಾರೆ.
ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ.
ಹಾಗೆ ಅಥಣಿ ತಾಲೂಕಿನಲ್ಲಿ ಸಾಕಷ್ಟು ಕಟ್ಟಿಗೆ ಅಡ್ಡೆಗಳಿದ್ದು ಆ ಮಾಲೀಕರ ಹತ್ತಿರ ಮಂತ್ಲಿ ಪಡೆದುಕೊಳ್ಳುತ್ತಿದ್ದಾರಂತೆ. ಒಂದು ಮರ ಎಂದ್ರೆ ಅದಕ್ಕೆ ರಾಜ್ಯ ಸರ್ಕಾರದಲ್ಲಿ ಬೆಲೆ ಬರುವ ಗಿಡ ಮರಗಳು ಇರ್ತವೆ. ಆ ಗಿಡ ಮರಗಳು ಇತ್ತೀಚಿನ ದಿನಮಾನಗಳಲ್ಲಿ ಕಂಡು ಬರ್ತಾ ಇಲ್ಲ. ಸಾಗುವಾನಿ, ಬೀಟೆ, ತೇಗದಂತಹ ಮರಗಳು ಸೇರಿದಂತೆ ಬೆಲೆ ಬಾಳುವ ಗಿಡ ಮರಗಳ ರಕ್ಷಣೆ ಮಾಡದೆ ಅದನ್ನು ಕೂಡ ಮಾರಿಕೊಂಡಿದ್ದಾರೆ ಅಂತ ಸಾರ್ವಜನಿಕರು ಮಾತನಾಡಿಕೊಳ್ತಿದ್ದಾರೆ. ಈ ಮಾತನ್ನ ದಿನನಿತ್ಯ ರಾತ್ರಿ ಮತ್ತು ಬೆಳಗ್ಗೆ ರೈತರು ಹಾಗೂ ಸಾರ್ವಜನಿಕರು ಮಾತನಾಡ್ತಿದ್ದಾರೆ. ಗಿಡ ಮರ ಅಂದ್ರೆ ನಮಗೆ ನೆನಪಾಗುವ ಹಸಿರು ವಾತಾವರಣ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯದ ಗಂಧದ ಗುಡಿ ಸಿನಿಮಾದ ಹಾಡು ಕೂಡ ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ನಾಡಿದು ಗಂಧದ ಗುಡಿ ಎನ್ನುವ ಸಾಲುಗಳು ನೆನಪಾಗುತ್ತವೆ. ಆದರೆ ಕಣ್ಮುಚ್ಚಿ ಕುಳಿತ ಅಥಣಿ ಅರಣ್ಯ ಇಲಾಖೆ ಕಳ್ಳ ಮಾರ್ಗವಾಗಿ ಗಿಡ ಮರವನ್ನು ಕಡಿದು ಸಾಗಾಟ ಮಾಡುವ ಕಡಿವಾಣ ಹಾಕದೇ ಇರುವುದು ಮತ್ತು ಕಾಗದದಲ್ಲಿ ಗಿಡ ಮರ ಬೆಳೆಸಿದ ಲೆಕ್ಕ ತೋರಿಸಿ ಸರ್ಕಾರಕ್ಕೆ ಯಾಮಾರಿಸ್ತಾ ಇರುವುದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ ಇಂತಹ ಆರೋಪ. ಇನ್ನು ಸರಿಯಾಗಿ ಮಳೆ ಬೆಳೆ ಆಗಲು ಮತ್ತು ವಾತಾವರಣದ ಸಮತೋಲನ ಕಾಪಾಡಲು ಇನ್ನಾದರೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮುಂದಾಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.